ಕೃಷಿ ವಿಶ್ವವಿದ್ಯಾಲಯ ಧಾರವಾಡ, ಕೃಷಿ ಮಹಾವಿದ್ಯಾಲಯ ವಿಜಯಪುರ, ಕೃಷಿ ಹಾಗೂ ಸಂಬಂಧಿತ ಇಲಾಖೆಗಳ ವಿಜಯಪುರ ಇವರ ಆಶ್ರಯದಲ್ಲಿ 2024-25ನೇ ಸಾಲಿನ ಕೃಷಿ ಮೇಳ ಕಾರ್ಯಕ್ರಮದಲ್ಲಿ ಶಿವಾನಂದ ಮಂಗಾನವರು ವಿಚಾರಗೋಷ್ಠಿಯಲ್ಲಿ ಮಾತನಾಡಿ, ರಾಸಾಯನಿಕ ಗೊಬ್ಬರವನ್ನು ಮುಕ್ತಗೊಳಿಸಬೇಕೆಂದರೆ ಎಲ್ಲಿ ಬೆಳೆ ಇರುತ್ತದೆ ಅಂಥ ಸಾಲಿನಲ್ಲಿ ಅಲ್ಲಿ ಗೊಬ್ಬರವನ್ನು ಹಾಕಬೇಕು. ಹೊಲದ ತುಂಬೆಲ್ಲ ಗೊಬ್ಬರ ಹಾಕುವ ಅವಶ್ಯಕತೆ ಇರುವುದಿಲ್ಲ ಮತ್ತು ರೈತರು ಕಳೆನಾಶಕ ಸಿಂಪಡಿಸಬಾರದು. ಸಿಂಪಡಿಸುವುದರಿಂದ ಭೂಮಿಗೆ ಹಾನಿ ಇದೆ ಎಂದರು. ಕೃಷಿ ಮೇಳದಲ್ಲಿ ವಿವಿಧ ಥರದ ಕೃಷಿ ಸಲಕರಣೆಗಳು ಹಾಗೂ ಕೃಷಿಗೆ ಸಂಬಂಧಿತ ಕೃಷಿ ಯಂತ್ರೋಪಕರಣಗಳು, ವಿವಿಧ ತಳಿಯ ತೋಟಗಾರಿಕೆ ಬೀಜಗಳು ಪ್ರದರ್ಶನದಲ್ಲಿ ಇದ್ದವು. ವರದಿ ಮಾಂತೇಶ್ ಹಿರೇಮಠ್, ವಿಜಯಪುರ.
ಮಾಡೋದ್ರಿಂದ ನಮಗ ಆ ಸಂದರ್ಭದೊಳಗೆ ಧಾರಣಿ ಇರ್ಲಿಕ್ಕಂದ್ರೆ ನಾವ್ ಏನ್ ಮಾಡ್ಬೇಕು ಅಂತ ತಿಳ್ಕೊಂಡು ಅದು ಈರುಳ್ಳಿ ಶೇಖರಣೆಯನ್ನ ಅಂತೇಳಿ ಈರುಳ್ಳಿ ಘಟಕ ಕೊಡ.
ಒಂದು ಓಣಿ ಬ್ಯಾಸಿಗಿಂದ ಒಂದ್ ತಿಂಗಳದ ಬರೀ ತಿಪ್ಪಿ ಗೊಬ್ಬರನೇ ಹೊಡಿಯಾಕಿತ್ತು. ಅದು ನಾವು ಈ ಸತ ಕಂಟ್ರೋಲ್ ಮಾಡಬೇಕು ಅಂತ ನಮ್ಗ ಈಗ ರಾಸಾಯನಿಕ ಗೊಬ್ಬರವನ್ನ ಮುಕ್ತ ಮಾಡ್ಕೋಬೇಕಂತಂದ್ರೆ ನಾವ್ ಏನ್ ಮಾಡ್ಬೇಕಾಗ್ಯದಂದ್ರೆ, ಎಲ್ಲಿ ಬೆಳೆಗಳು ಇರ್ತದ ಆ ಬೆಳೆ ಸಾಲಿನಲ್ಲೇ ನಾವು ಗೊಬ್ಬರವನ್ನ ಹಾಕೋತ ಹೋಗ್ಬೇಕು. ಹೊಲ ತುಂಬಾ ಗೊಬ್ಬರ ಹಾಕುವ ಅವಶ್ಯಕತೆ ಈಗ ಬೀಳುವುದಿಲ್ಲ. ಅದಕ್ಕೆ ನಾವ್ ಏನ್ ಮಾಡ್ಬೇಕಾಗತ್ತಂದ್ರೆ, ಇದ್ದಷ್ಟು ಗೊಬ್ಬರದೊಳಗೆ ನೇರವಾಗಿ ಅದಕ್ಕೆ ಆ ಗಿಡಕ್ಕೆ ನಾವು ಬೆಳೀತಕ್ಕಂಥ ಬೆಳೆಗೆ ಸಪ್ಲೈ ಆಗ್ತಕ್ಕಂಥದ್ದು ಒಂದು ವ್ಯವಸ್ಥೆ ನಾವು ಮಾಡ್ಕೋಬೇಕಾಗ್ತದೆ. ಮತ್ತೆ ಇನ್ನೊಂದು ಗೊಬ್ಬರದ ಉಪಯೋಗ ಏನಂದ್ರೆ, ಏನ್ ಮಾಡ್ಕೋಬೇಕಂದ್ರೆ, ನಮ್ಮ ಹೊಲದೊಳಗಿರ್ತಕ್ಕಂಥ ಕಳೆಗಳಿರ್ತಾವ, ನಮ್ಗೆ ಬೇಡವಾದಂಥವು. ಈಗ ನಾವು ಜೋಳ ಬಿತ್ತಿರ್ತೇವ, ಜೋಳದೊಳಗ ಕಸ ಎದ್ದಿರ್ತದೆ, ಸಿಂಪಿಯನ್ ಹುಲ್ಲು ಎದ್ದಿರ್ತದೆ, ಕಾಂಗ್ರೆಸ್ ಕಸ ಎದ್ದಿ ಆಕಳುಗಳಿಗೆ ದನಗಳಿಗೆ ಅಂತೇಳಿ ಕಿಶಿಂದ ಒಣ ಬೇಸಾಯದೊಳಗೆ ಕಣಿಕೆ ಬರ್ತದ, ಬರೋಬ್ಬರಿ ಆಯ್ತು. ಆ ಬದುವನ್ನ ನಾವು ಬದುವಿಗೆ ಏನ್ ಬರ್ತಕ್ಕಂಥದ್ದನ್ನ ನಾವು ಕಳೆನಾಶಕವನ್ನ ಹೊಡಿತೇವೆ, ಅದು ಮಹಾ ತಪ್ಪದು. ಕಳೆನಾಶಕ ಯಾವಾಗಲೂ ಹೊಡಿಬಾರ್ದು ನಾವು. ಯಾಕಂದ್ರೆ ಆ ಭೂಮಿಗೂ ಕೂಡ ಅದು ಎಫೆಕ್ಟ್ ಅದ. ಆ ಭೂಮಿ ಕೂಡ ಒಂದ್ ವರ್ಷ 2 ವರ್ಷ ನೀವು 2-3 ವರ್ಷ ಹೊಡ್ಕೋತ ಯಾವಾಗಲೂ. ಕಳೆನಾಶಕವನ್ನು ಹೆಂಗ್ ಮಾಡ್ಬೇಕಂದ್ರೆ, ಸಾಕಷ್ಟು ಅಂತರ್ ಬೇಸಾಯದಲ್ಲಿ ನಾವು ಈಗ ಸಾಕಷ್ಟು ಯಂತ್ರಗಳು ಬಂದಾವ. ಈಗ ನಮ್ಮ ಮುಂದೆ ಇಲ್ಲಿ ಇಟ್ಟಾರ ಯಂತ್ರಗಳನ್ನೆಲ್ಲ. ಅವೇನಂದ್ರ ಎಡಿ ಹೊಡಿಗೆ ಬಂದಾವ, ಎತ್ತುಗಳಿಲ್ಲ.
ಸಾವಯವ ಊದುಬತ್ತಿ ಅದು ನಿಮಗೆ ಡೈರೆಕ್ಟ್ ತಗೊಂಡು ಹೋಗೋದು ಯಾರು?
ಹಾಂ ಸರ್, ಆರಾಮದ್ರಿ? ಹಾಂ ಸರ್.
ಜಾಸ್ತಿ ಬೆಳೆದಿದೆ ಏನ್ರಿ ಎಲ್ಲ? ಮುಂದಿನ ವರ್ಷ ಗೋಧಿ ಬಿತ್ತಬೇಕು, ಗೋಧಿ ಬಿತ್ತಿದ ನಂತರ ಕಡ್ಲಿ ಬಿತ್ತಬೇಕು, ಕಡ್ಲಿ ನಂತರ ಕುಸುಬಿ ಹಿಂಗ್ ಬಿತ್ತಬೇಕು. ಯಾಕಂದ್ರೆ ಕಾಲಗೈ ಮಾಡೋದ್ರಿಂದ ಏನಾಗ್ತದೆ ಅಂತಂದ್ರೆ, ಈಗ ನೋಡ್ರಲ್ಲ, ಎತ್ತುಗಳು ದಿನ ಅಂದ್ರ ಬಾಯಿ ಸ್ವಚ್ಛ ಆಕ್ಕದ ಅಂದಂಗ. ಕಾಲ್ಗೈ ಮಾಡೋದ್ರಿಂದ ಭೂಮಿಗೆ ಏನಾಗ್ತದ ಅಂತಂದ್ರೆ ಆ ಪೋಷಕಾಂಶಗಳು ಒಂದೇ ಬೆಳೆ ಬೆಳೆಯೋದ್ರಿಂದ, ಈ ಉದಾಹರಣೆಗೆ 4-5 ವರ್ಷ ನಾವು ತೊಗರಿನೇ ಹಾಕದೇವು ಅಂತಂದ್ರೆ ಕೊಳ್ಳೆ ಎಲ್ಲಕರೆ ಚಾಲು ಆಗ್ತದ, ಇಲ್ಲಿಕಂದ್ರೆ ಗೊಡ್ಡ ಗಿಡಾರೇ ಆಗ್ತದ. ಆದಷ್ಟು ವರ್ಷಕ್ಕೆ ವರ್ಷಕ್ಕೆ ಅದು ಕಡಿಮೆ ಇಳುವರಿಯನ್ನ ಕೊಡ್ತದೆ. ಹಿರಿಯರು ಹೇಳ್ತಿದ್ರು ಕಾಲ್ಗೈ ಮಾಡಬೇಕು ಅಂತ ಹೇಳ್ತಿದ್ರು. ಮತ್ತು ಇನ್ನೊಂದೇನಂದ್ರೆ ಕಾಲ್ಗೈ ಮಾಡೋದ್ರಿಂದ, ಕಾಲ್ಗೈ ಮಾಡಾಗ ನಾವು ಆ ಬುಡಕಿ ಇರ್ತಾವ, ಹತ್ತಿ ಕಟ್ಟಿಗೆ 7 ಸಲ ಹಾರಿಸ್ತಿದ್ರಂತ ಅವಾಗ ಜವಾರಿ ಹತ್ತಿ ಕಟ್ಟಿಗೆ. ನಮ್ ಗೌಡ್ರದಾರ ಇಲ್ಲ, ಅವ್ರಿಗೆಲ್ಲ ಗೊತ್ತದ, ನಾವಿನ್ನ ಸಣ್ಣವರಿದ್ದೇವೆ, ಅವರೆಲ್ಲ 70-80 ವರ್ಷದವ್ರು. ಹತ್ತಿ ಕಟ್ಟಿಗೆ 7 ಸಲ ಹಾರಿಸ್ತಿದ್ರಂತ. ಅಂದ್ರೆ ಅದು ತುಕಡಿ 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 ಆಗಿ ಎಲ್ಲಿ ಹೊಡಿತಿದ್ರು ಅವಾಗ, ಬರೀ ಹಾರಗ್ತಿದ್ರು, ಬರೀ ಎತ್ತಿನ ಗಾಡಿಯಲ್ಲಿ ಹಾರಗಿ ಅದೆಲ್ಲ. ಜೋಳದೊಳಗ ಅಗಸಿ ಅಗಡಿ, ಕುಸುಬಿ ಅಗಡಿ ಹಾಕ್ತಿದ್ದೆವು. ಕಡ್ಲಿ ಒಳಗ ಜೋಳದ ಅಗಡಿ. 12 ಸಾಲ ನಾವೇನ್ ಬಿತ್ತೇವಲ್ಲ, ಆ ಸಂದರ್ಭದೊಳಗೆ ನಾವ್ ಏನ್ ಮಾಡ್ಬೇಕು? ಆಕಳ ತುಪ್ಪ, ಆಕಳ ಹಾಲ, ಆಕಳ ಮೊಸರ, ಆಕಳ ಮಜ್ಜಿಗೆ, ಆಕಳ ಹೆಂಡಿ, ಆಕಳ ಉಚ್ಚಿ, ಉರುಳಾಕ ನಮ್ಗೆ ಕಟ್ಟಿಗೆ ಆಯ್ತು, ಗ್ಯಾಸ್ ಆಯ್ತು, ಹೊಲಕ್ಕೆ ಗೊಬ್ಬರ ಆಯ್ತು. ನೋಡ್ರಿ, ಒಂದ್ ಆಕಳದಿಂದ ಎಷ್ಟು ಲಾಭ ಅದ. ಎಲ್ಲ ಕೂಡ ಒಂದ್ 10-20 ಸಾವಿರ ರೂಪಾಯಿ ಆ ಪಟ್ಟ ಆಕಳ ತರ್ಲಾಕ ನಾವ್ ಎಷ್ಟು.